ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Sandeep Manjunath. ಈಗ ನೀವು ನೋಡ್ತಾ ಇರುವಂತಹ ಹಸು ಮಲೆನಾಡು ಗಿಡ್ಡ ಅಂತ ಹೇಳಿ, ಇದು ನಮ್ಮ ದೇಶೀಯ ಭಾರತೀಯ ದೇಶೀಯ ತಳಿ. ಈ ತರ ಕುಳ್ಳಕ್ಕೆ ಗಿಡ್ಡವಾಗಿರುತ್ತೆ ನೋಡಿ, ನಮ್ಮ ಸೊಂಟಕ್ಕೆ ಹೈಟ್ಗೆ ಬರ್ತಾ ಇದೆ ಇದು. ನೋಡಕ್ಕೆ ಈ ತರ ಇರ್ಬೋದು, ಆದ್ರೆ ಅತ್ಯಂತ ಒಂದು ಶಕ್ತಿಶಾಲಿ ಅಂತ ಹಸು. ಬೆಟ್ಟ ಗುಡ್ಡಗಳಲ್ಲಿ ವಾಸ ಮಾಡುವಂತಹ ಹಸು ಇದು. ಆ ಪ್ರಭೇದ ನಮ್ಮ ದೇಶದಲ್ಲಿ ಆಯಾ ಪ್ರದೇಶಕ್ಕೆ ತಕ್ಕಂಗೆ ನೂರಾರು ರೀತಿಯ ದೇಸಿ ಹಸುಗಳಿದಾವೆ. ಅದರಲ್ಲಿ ಇದು ಒಂದು ಮಲೆನಾಡು ಗಿಡ್ಡ ಅಂತ ಹೇಳಿ. ನಮ್ಮ ವಿಶೇಷವಾಗಿ ಮಲೆನಾಡು ಭಾಗದಲ್ಲಿ ನಮ್ಮ ಶಿವಮೊಗ್ಗ, ತೀರ್ಥಹಳ್ಳಿ, ಅಲ್ಲಿಂದ ಶುರುವಾಗಿ ಸಾಗರದಿಂದ ಶುರುವಾಗಿ ಈ ಕಡೆ ಕೊಡಗುವರೆಗೂ ಆ ಏನ್ ಪ್ರದೇಶ ಇದೆ, ಆ ಪ್ರದೇಶದಲ್ಲಿ ಹೆಚ್ಚು ಸಿಗುವಂತಹ, ಕಾಣಲಿಕ್ಕೆ ಸಿಗುವಂತಹ ಹಸು ಇದು. ನಮ್ಮ ಆಗಲೇ ಹೇಳ್ದಂಗೆ ತುಂಬಾ ಕುಳ್ಳಕ್ಕಿರುತ್ತೆ, ಚಿಕ್ಕ ಚಿಕ್ಕ ಕಾಲುಗಳು ಇದಕ್ಕೆ, ಪುಟ್ ಪುಟ್ಟಾಗಿರುತ್ತೆ ಇದು. ಬೆಟ್ಟ ಗುಡ್ಡ ಹತ್ಕೊಂಡು ಹೋಗೋದಕ್ಕೆ ತುಂಬಾ ಅನುಕೂಲವಾಗಿ ಸೂಕ್ತವಾಗಿರುತ್ತೆ ಇದು. ಇದನ್ನ ಬಿಟ್ಟೆ ಮೇಯಿಸುವಂಥದ್ದು. ಮಲೆನಾಡು ಕಡೆ ಎಲ್ಲ ಇದನ್ನ ಬೆಳಗ್ಗೆ ಬಿಟ್ಟರೆ ಸಾಯಂಕಾಲ ಅದೇ ಮೇಯ್ಕೊಂಡು ಬರ್ತದೆ. ನೂರಾರು ರೀತಿಯ ನೋಡಿ ಈ ತರ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಈ ತರ ಬಗೆ ಬಗೆಯ ಹುಲ್ಗಳು ತಿನ್ಕೊಂಡು ಬರುತ್ತೆ. ಹಾಗಾಗಿ ಇದರ ಹಾಲು ಅತ್ಯಂತ ಶ್ರೇಷ್ಠವಾದ ಹಾಲು ಅಂತ ಪರಿಗಣಿಸಲಾಗಿದೆ. ಇದರಲ್ಲಿ ಬರೀ ನಾನು ಸುಮ್ಮನೆ ಹೇಳುವಂಥದ್ದಲ್ಲ, ಸಂಶೋಧನೆಗಳು ಕೂಡ ಇದೆ. ಇದರ ಸಂಶೋಧನೆ ನಮ್ಮ ಎನ್ ಡಿ ಆರ್ ಸಂಶೋಧನೆ ಮಾಡಿರೋದು ಏನ್ ಪ್ರಕಾರ ಅಂತಂದ್ರೆ, ಇದರ ಹಾಲು ಇದರ ಹಾಲಲ್ಲಿ ಲ್ಯಾಕ್ಟೋಫೆರಿನ್ ಕಂಟೆಂಟ್ ಅತಿ ಹೆಚ್ಚು ಇರುತ್ತಂತೆ. ಎಲ್ಲಾ ಹಸುಗಳು ಕಂಪೇರ್ ಮಾಡಿದ್ರೆ ಇದರ ಹಾಲು ಲ್ಯಾಕ್ಟೋಫೆರಿನ್ ಕಂಟೆಂಟ್ ತುಂಬಾ ಇರುತ್ತೆ. ಲ್ಯಾಕ್ಟೋಫೆರಿನ್ ಏನಪ್ಪಾ ಅಂತಂದ್ರೆ ಅದು ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಂತಹ ಒಂದು ಅಂಶ. ಹಾಗಾಗಿ ಇದರ ಹಾಲನ್ನ ಕುಡಿದ್ರೆ ತುಂಬಾ ಒಳ್ಳೇದು ನಮಗೆ, ನಮ್ಮ ಮಕ್ಕಳಿಗಾಗ್ಬೋದು, ಮುಂದಿನ ಜನರೇಷನ್ ಆಗ್ಬೋದು, ತುಂಬಾ ಒಳ್ಳೇದಾಗತ್ತೆ ಇದು ಹಾಲು ಕುಡಿಯೋದ್ರಿಂದ. ಕಡಿಮೆ ಹಾಲೇ ಬರ್ಬೋದು, ಆದ್ರೂ ಸಹ ಅದನ್ನ ನಾವು ಬಳಸಿ ಹೆಚ್ಚಿಗೆ ಉಪಯೋಗ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಂತಹ ಪ್ರಭೇದಗಳನ್ನ ನಾವು ಎಲ್ಲ ಹೆಚ್ಚು ಉಳಿಸಿ ಬೆಳೆಸಬೇಕು. ಇದನ್ನ ಅತ್ಯಂತ ಒಂದು ಬುದ್ಧಿವಂತ ಹಸು ಅಂತ ಪರಿಗಣಿಸಲಾಗಿದೆ ಇದನ್ನ. ಯಾಕಂದ್ರೆ ಇದು ಬಗೆ ಬಗೆಯ ಸೊಪ್ಪುಗಳು ತಿನ್ಕೊಂಡ್ ಬರುತ್ತೆ, ಮತ್ತೆ ಯಾವ ತಿನ್ಬೇಕು ಯಾವ ತಿನ್ಬಾರ್ದು ಎಲ್ಲ ಗೊತ್ತಿದೆ ಇದಕ್ಕೆ. ಬಹಳ ಒಂದು ಬುದ್ಧಿವಂತ ಪ್ರಾಣಿ ಅಂತ ಹೇಳ್ಬೋದು. ಇದ್ರ ಹಾಲು ಕುಡಿಯೋದ್ರಿಂದ ನಾವು ಸಹ ಬುದ್ಧಿವಂತ ಆಗ್ತೀವಿ ಅಂತ ಕೂಡ ಒಂದು ಪ್ರತೀತಿ ಇದೆ. ಹಾಗಾಗಿ ಎಲ್ಲ ಕಡೆ ಮಕ್ಕಳಿರೋ ಕಡೆ ಮತ್ತೆ ನಮ್ಮ ದಯವಿಟ್ಟು ಎಲ್ಲ ಇದನ್ನ ಸಾಕ್ತೀರಾ ಅಂತ ಅನ್ಕೊಂತಾ ಇದ್ದೀನಿ. ಇದರ ಹಾಲು ಕುಡಿ ಬಳಸೋಣ ಅಂತ ಅನ್ಕೊಂತಾ ಇದ್ದೀನಿ. ಮತ್ತೆ ಚಿಕ್ಕ ದೇಹ ಇರೋದ್ರಿಂದ ಕಡಿಮೆ ಮೇವಲ್ಲಿ ಇದನ್ನ ನಾವು ಮೇಂಟೈನ್ ಮಾಡ್ಬೋದು. ಎಲ್ಲರೂ ಇದನ್ನ ಸಾಕಕ್ಕೆ ಪ್ರಯತ್ನ ಪಡ್ಬೋದು. ಖಂಡಿತವಾಗ್ಲೂ ಎಲ್ಲ ಕಡೆ ಸುತ್ತವಾಗ ಸಾಕ್ಬೋದು ಇದನ್ನ. ಮತ್ತೆ ತುಂಬಾ ಕ್ಲೀನು ಸಹ, ತುಂಬಾ ನೀಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಹಸುಗಳು ಇವೆಲ್ಲನೂ, ನಮ್ಮ ದೇಸಿ ಹಸುಗಳು. ಆ, ಅಲ್ಲೂ ಅದು ಕಾಣ್ತಾ ಇದೆ, ಅದು ಕರು ಅದ್ರದ್ದು, ಇದರದೇ ಅದ್ರ ಕರು. ಅತ್ಯಂತ ಕಡಿಮೆ ಮೇಂಟೆನೆನ್ಸ್ ಅಲ್ಲಿ, ಅಂದ್ರೆ ಯಾವುದೇ ಇದಕ್ಕೆ ರೋಗ ತುಂಬಾ ಬರೋದೇ ಇಲ್ಲ ಅಂತ ಹೇಳ್ಬೋದು. ಹಂಗೇನೆ ರೋಗ ನಿರೋಧಕ ಶಕ್ತಿ ಅತ್ಯಂತ ಹೆಚ್ಚಾಗಿರುತ್ತೆ ದೇಸಿ ಹಸುಗಳಲ್ಲಿ. ಹಾಗಾಗಿ ಈ ತರ ಮಲೆನಾಡು ಗಿಡ್ಡ ಪ್ರಭೇದ ಪ್ರಭೇದನ ನಾವು ಹೆಚ್ಚೆಚ್ಚು ಬಳಸೋಣ, ಉಳ್ಸೋಣ. ನಮಸ್ಕಾರ.
ನಿಮಗೆ ದೇಸಿ ಹಸುಗಳ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂತ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ ಮತ್ತು ಗವ್ಯೋತ್ಪನ್ನಗಳನ್ನ ಉಪಯೋಗ ಮಾಡೋದು, ಅದ್ರ ಜೊತೆಗೆ ಅದನ್ನು ಹೇಗೆ ತಯಾರು ಮಾಡಬೇಕು ಅಂತ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ ಮುಂಬರುವ GoPals ತಂಡದ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ, ಹೆಚ್ಚಿಗೆ ಭಾಗವಹಿಸಿ. ಎಲ್ಲ ಮಾಹಿತಿಗಳು ನಿಮಗೆ ಲಭ್ಯ ಆಗುತ್ತೆ. ನಮಸ್ಕಾರ.